ಇವತ್ತಿನ ವಿಡಿಯೋದಲ್ಲಿ ಡೈಲಿ ಲೈಫ್ಗೆ ಹಾಗೂ ನಮ್ಮ ಕಿಚನ್ಗೆ ಬೇಕಾಗಿರುವಂಥ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನ ನೋಡೋಣ. ಖಂಡಿತ ಎಲ್ಲ ಟಿಪ್ಸು ನಿಮಗೆ ಇಷ್ಟ ಆಗೋದ್ರ ಜೊತೆಗೆ ಹೆಚ್ಚಿನ ಹಣ ಕೂಡ ಉಳಿತಾಯ ಮಾಡುತ್ತೆ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ತವಾದಲ್ಲಿ ದೋಸೆ ಮಾಡ್ಕೊಂಡಾದ್ಮೇಲೆ ಅಥವಾ ಚಪಾತಿ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಆಗಿದ್ರು ತವಾ ಇನ್ನೂ ಬಿಸಿಯಾಗಿರುತ್ತಲ್ವಾ, ಆ ಟೈಮ್ನಲ್ಲಿ ಇದರಲ್ಲಿ ನಾವು ಕೆಲವೊಂದು ಮಸಾಲೆ ಪದಾರ್ಥಗಳನ್ನ ಹಾಕಿಟ್ಕೊಳ್ಳೋಣ. ಅಂದರೆ ನಾನು ಇವಾಗ ಸೋಂಪನ್ನು ಹಾಕಿಟ್ಕೋತಾ ಇದೀನಿ. ಸೋಂಪು ಅಷ್ಟೇ ಅಲ್ಲದೆ ಚಕ್ಕೆ, ಲವಂಗ, ಗಸಗಸ, ಏಲಕ್ಕಿ, ಜೀರಿಗೆ, ಮೆಣಸು ಇನ್ನೂ ಎಕ್ಸೆಟ್ರಾ ಇರುವಂಥದ್ದೆಲ್ಲ ಆದಷ್ಟು ಬೇಗನೆ ಹುಳ ಹಿಡಿಯೋದ್ರಿಂದ, ಅದರಲ್ಲೂ ಈ ಕ್ಲೈಮೇಟ್ಗೆ ಬೇಗನೆ ಹುಳ ಹಿಡಿಯೋದ್ರಿಂದ ಈ ರೀತಿ ನಾವು ಮಾಡಿಕೊಂಡು 2 ನಿಮಿಷ ಹಾಗೆ ಇಟ್ಕೊಂಡು ತಣ್ಣಗಾದ್ಮೇಲೆ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಸಾಕು, ಹುಳ ಅನ್ನೋದು ಖಂಡಿತವಾಗ್ಲೂ ಹಿಡಿಯೋದಿಲ್ಲ. ನೀವು ಮರೀದೇನೆ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ಇನ್ನು ಪೂಜೆಗೆ ಉಪಯೋಗಿಸಿರುವಂಥ ತೆಂಗಿನಕಾಯಿ ಆಗಿರ್ಬೋದು ಅಥವಾ ಮನೆಗೆ ಅರ್ಧ ತೆಂಗಿನಕಾಯಿ ಬಳಸ್ಕೊಂಡು ಇನ್ನು ಅರ್ಧ ತೆಂಗಿನಕಾಯಿನ ಹಾಗೆ ಇಟ್ಕೊಂಡಿರ್ತೀವಲ್ವಾ, ಆ ರೀತಿ ಇರುವಂಥ ತೆಂಗಿನಕಾಯಿನಲ್ಲಿ ಆದಷ್ಟು ಬೇಗನೆ ಬೂಸ್ಟ್ ಹಿಡಿದು ಫಂಗಸ್ ಎಲ್ಲ ಬರ್ತಿರುತ್ತೆ. ಈ ರೀತಿ ಆಗದಿರೋದಕ್ಕೋಸ್ಕರ ಕೊಬ್ಬರಿ ಎಣ್ಣೆನ ನೋಡಿ ಸ್ವಲ್ಪ ತಗೊಂಡು ನಾವು ತೆಂಗಿನಕಾಯಿ ಒಳಗಡೆ ಎಲ್ಲ ಸವರ್ಕೋಬೇಕಾಗತ್ತೆ. ನೋಡಿ, ತೆಂಗಿನಕಾಯಿ ಎಣ್ಣೆಗೆ ಬದಲಾಗಿ ನಾವು ಕುಕಿಂಗ್ ಆಯಿಲ್ ಕೂಡ ಯೂಸ್ ಮಾಡ್ಕೋಬಹುದು. ಈ ರೀತಿಯಾಗಿ ಇದನ್ನ ಪೂರ್ತಿಯಾಗಿ ಸವರ್ಕೊಂಡು ಇದನ್ನ ಹೊರಗಡೆ ಇಟ್ಕೊಂಡ್ರು ಸರಿ ಅಥವಾ ಆಚೆ ಕಡೆ ಇಟ್ಕೊಂಡ್ರು ಸರಿ, ಖಂಡಿತವಾಗ್ಲೂ ಇದರಲ್ಲಿ ಫಂಗಸ್ ಆಗ್ಲಿ ಬೂಸ್ಟ್ ಆಗ್ಲಿ ಹಿಡಿಯೋದಿಲ್ಲ. ಟ್ರೈ ಮಾಡಿ ನೋಡಿ. ನೋಡಿ, ಈರುಳ್ಳಿ ಹಚ್ಬೇಕಾದಾಗ ಕಣ್ಣುರಿ ಆಗದಿರೋದಕ್ಕೋಸ್ಕರ ಹಲವಾರು ಟಿಪ್ಸ್ಗಳನ್ನ ತಿಳಿಸಿದೀನಿ. ಆದರೆ ಈ ಟಿಪ್ಸ್ನ ಕೂಡ ತಿಳಿದುಕೊಳ್ಳೋದ್ರಿಂದ ನಿಮ್ಮ ಕೆಲಸ ಇನ್ನೂ ಬೇಗನೆ ಆಗುತ್ತೆ. ಅದೇನು ಅನ್ನೋದು ನೋಡೋಣ. ನಾವು ಸ್ವಲ್ಪ ಜಾಸ್ತಿ ಈರುಳ್ಳಿಗಳನ್ನೇ ಕಟ್ ಮಾಡ್ಕೋಬೇಕು ಅಂದಾಗ ನೋಡಿ, ಈ ರೀತಿ ನಾವು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಅದನ್ನು ಫ್ರೀಸರ್ನಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಫ್ರೀಸರ್ನಲ್ಲಿ ಇದನ್ನು ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಟು ಆಮೇಲೆ ಇದನ್ನು ಹೊರಗಡೆ ತೆಕ್ಕೊಂಡು ಕಟ್ ಮಾಡಿಕೊಂಡು ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ಇದರಿಂದ ಕಣ್ಣುರಿ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಕಣ್ಣಲ್ಲಿ ಸ್ವಲ್ಪನೂ ನೀರು ಅನ್ನೋದು ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಬೆಳ್ಳುಳ್ಳಿ ಹೆಸರನ್ನ ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಇರುವಂಥ ಸಿಪ್ಪೆನ ಬಿಡಿಸಿ ತಗೋಣ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಇದನ್ನು ನಾನು ಫೋರ್ಕ್ ಸ್ಪೂನಲ್ಲಿ ಚುಚ್ಕೋತಾ ಇದೀನಿ. ಚುಚ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಗೆ ತೊಗೊಂಡೋಗಿ ಗ್ಯಾಸ್ ಮೇಲೆ ಇಟ್ಟು ನಾನು ಬಿಸಿ ಮಾಡ್ಕೋತಾ ಇದೀನಿ. ನೋಡಿ, ಈ ರೀತಿ ನಾವು ಡೈರೆಕ್ಟಾಗಿ ಬಿಸಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಬೆಳ್ಳುಳ್ಳಿ ಸುತ್ತನೂ ಪೂರ್ತಿಯಾಗಿ ಸುಡೋ ಹಾಗೆ ಈ ಕಲರ್ನಲ್ಲಿ ನಾವು ಸುಟ್ಟು ತಗೋಬೇಕಾಗುತ್ತೆ. ಇಷ್ಟಾದ್ರೆ ಸಾಕಾಗುತ್ತೆ. ಗ್ಯಾಸ್ ಆಫ್ ಮಾಡ್ಕೊಂಡು ಇವಾಗ ನಾವು ಬೆಳ್ಳುಳ್ಳಿನ ಸೈಡ್ಗೆ ಇಟ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿನ 4 ಪೀಸಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇವಾಗ ಇದನ್ನ ನಾವು ಕಾಟನ್ನಲ್ಲಿ ಇಟ್ಕೊಳ್ಳೋಣ. ಅಂದರೆ ಸ್ವಲ್ಪ ಕಾಟನ್ ತಗೊಂಡು ಕಾಟನ್ ಒಳಗಡೆ ಇದರಲ್ಲಿ ಒಂದೊಂದು ಪೀಸಾಗಿ ಇಟ್ಕೋಬೇಕಾಗುತ್ತೆ. ಈ ಥರ ನಾನು 2 ಕಾಟನ್ ತಗೊಂಡಿದ್ದೀನಿ. ಇವೆರಡರಲ್ಲೂ ಇಟ್ಕೊಂಡಾದ್ಮೇಲೆ ಇದನ್ನ ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ಅಂದರೆ ಚಳಿಗಾಲದಲ್ಲಿ ತುಂಬಾನೇ ಹೆಚ್ಚಿಗೆ ವೈರಲ್ ಫೀವರ್ ಆಗಲಿ ಅಥವಾ ನೆಗಡಿ, ಕೆಮ್ಮು ಇವೆಲ್ಲನೂ ಬರ್ತಾ ಇರುತ್ತೆ. ಅದರಲ್ಲೂ ತುಂಬ ವಯಸ್ಸಾದಂಥವ್ರಿಗೆ, ಚಿಕ್ಕ ಮಕ್ಳಿಗಂತೂ ಇನ್ನೂ ಬರ್ತಾನೆ ಇರುತ್ತಲ್ವಾ. ಈ ರೀತಿ ಆಗ್ತಿರೋದಕ್ಕೋಸ್ಕರ ನಾವು ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ನೋಡಿ, ಇದನ್ನ ಹಾಗೆ ತಗೊಂಡೋಗಿ ನಾವು ಕಿವಿನಲ್ಲಿ ಇಟ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿನಲ್ಲಿ ಪ್ರಮುಖವಾಗಿ ಆಂಟಿ ಫಂಗಲ್ ಹಾಗೆ ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಮುಖ್ಯವಾಗಿ ಕಿವಿ ಹತ್ರ ಶೀತದ ಗಡ್ಡೆ ಎಲ್ಲ ಫಾರ್ಮ್ ಆಗ್ತಿರುತ್ತಲ್ವಾ, ಆ ರೀತಿ ಯಾವುದೂ ಆಗದಿರೋ ಥರ ನೋಡ್ಕೊಳ್ಳುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುವಂಥ ಟಿಪ್ಸ್ ಇದು. ಮಳೆ ಬಂತು ಅಂದರೆ ಸಾಕು, ಬಟ್ಟೆಗಳನ್ನ ಒಣಗಾಕೋದಕ್ಕೆ ಅಂತ ಜಾಗನೇ ಇರೋದಿಲ್ಲ ಅಲ್ವಾ.
ಅವಾಗಂತೂ ಈ ಐಡಿಯಾ ತುಂಬಾ ಯೂಸ್ ಆಗುತ್ತೆ. ಇದಕ್ಕಾಗಿ ನಾನು ಹ್ಯಾಂಗರ್ನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 4ರಿಂದ 5 ರಬ್ಬರ್ ಬ್ಯಾಂಡ್ನ ತಗೊಳ್ಳಿ. ತಗೊಂಡಿರುವಂಥ ರಬ್ಬರ್ ಬ್ಯಾಂಡ್ನ ಈ ಥರ ನಾವು ಹ್ಯಾಂಗರ್ನ ಓಪನ್ ಮಾಡಿ ಕೂಡ ಹಾಕೋಬೋದು, ಅಥವಾ ನೋಡಿ ಈ ರೀತಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಫಿಕ್ಸ್ ಆಗುತ್ತೆ. ನೋಡಿ, ರಬ್ಬರ್ ಬ್ಯಾಂಡ್ನ ಹ್ಯಾಂಗರ್ ಕೆಳಗಡೆ ಈ ರೀತಿ ಇಟ್ಕೊಂಡು ಮೇಲ್ಗಡೆದು ಕೆಳಗಡೆ ಹೋಗೋ ಹಾಗೆ ಅಥವಾ ಕೆಳಗಡೆ ಇರೋದು ಮೇಲ್ಗಡೆ ಹೋಗೋ ಹಾಗೆ ಹಾಕೊಂಡ್ರೆ ಸಾಕು, ತುಂಬಾನೇ ಈಸಿಯಾಗಿ ಫಿಕ್ಸ್ ಮಾಡ್ಕೋಬಹುದು. ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕೊಳ್ಳೋದ್ರಿಂದ ಆ ಕಡೆ ಈ ಕಡೆ ಮೂವ್ ಆಗೋದಿಲ್ಲ, ನಾವು ಎಲ್ಲಿ ಹಾಕೊಂಡಿದ್ವೋ ಅಲ್ಲೇ ಇರುತ್ತೆ. ನೋಡಿ, ಇದೇ ರೀತಿಲೇ 5 ರಬ್ಬರ್ ಬ್ಯಾಂಡ್ಗಳನ್ನ ಹಾಕೊಂಡಿದೀನಿ. ನೆಕ್ಸ್ಟ್ ಪ್ರತಿಯೊಂದು ರಬ್ಬರ್ ಬ್ಯಾಂಡ್ ನಲ್ಲೂ ಒಂದೊಂದು ಹ್ಯಾಂಗರ್ನ ಹಾಕೋಣ. ನೋಡಿ, ನಮ್ಮ ಮನೆ ಹತ್ರ ಬಟ್ಟೆ ಒಣಗಾಕೋದಕ್ಕೆ ಅಂತ ಜಾಗನೇ ಇಲ್ಲ. ಇರೋ ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಬಟ್ಟೆಗಳನ್ನ ಹಾಕೊಂಡಿದೀನಿ. ಅದ್ರ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಮಾಡ್ಕೊಂಡು ನೋಡಿ ಮಾಡಿಟ್ಕೊಂಡಿರುವಂತ ಹ್ಯಾಂಗರ್ನ ತಗ್ಲಾಕೊಂಡಿದೀನಿ. ಇದರಲ್ಲಿ ತುಂಬಾನೇ ಈಸಿಯಾಗಿ 5 ಬಟ್ಟೆಗಳನ್ನ ಹಾಕಿಟ್ಕೋಬಹುದು. ನೋಡಿ, ಗ್ಯಾಪ್ ಕೂಡ ಒಂದೊಂದು ಬಟ್ಟೆಗೂ ಎಷ್ಟಿದೆ ಅಂತ ಈಸಿಯಾಗಿ ಕೂಡ ಡ್ರೈ ಆಗುತ್ತೆ. ಈ ತರ ಶರ್ಟ್ಗಳಷ್ಟೇ ಅಲ್ಲದೇನೆ ಚೂಡಿದಾರು, ನೈಟಿ ಹಾಗೆ ಪ್ಯಾಂಟ್ಸು ಇವೆಲ್ಲನೂ ಕೂಡ ಹಾಕಿಟ್ಕೋಬಹುದು. ನೋಡಿ, ಇದ್ರ ಜೊತೆಗೆ ಇನ್ನೊಂದೆರಡು ಇದೇ ತರ ಮಾಡಿಟ್ಕೊಂಡಾಗ ಬಟ್ಟೆ ಒಣಗಾಕೋದಕ್ಕೆ ಜಾಗ ಇಲ್ಲ ಅಂತ ನಾವು ಪರದಾಡಬೇಕಾಗಿಲ್ಲ. ತುಂಬಾನೇ ಯೂಸ್ ಆಗುವಂಥ ಟಿಪ್ಸ್ ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ಟಿಪ್ಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಗ್ಯಾಸ್ ಸ್ಟವ್ ಬರ್ನರ್ ಮೇಲ್ಗಡೆ ಲವಂಗನ ಇಟ್ಕೊಂಡಿದ್ದೀನಿ. ಈ ಥರ ನಾವು 8ರಿಂದ 10 ಲವಂಗನ ಇಟ್ಕೊಳ್ಳೋಣ. ಇದಾದ್ಮೇಲೆ ನೋಡಿ, ಇದು ಕೆಳಗಡೆ ಬಿದೋಗ್ದಿರೋದಕ್ಕೋಸ್ಕರ ಇದ್ರ ಕೆಳಗಡೆ ಒಂದು ಪ್ಲೇಟ್ನ ಇಟ್ಕೋತಾ ಇದೀನಿ. ಇವಾಗ ನಾವು ಗ್ಯಾಸ್ ಸ್ಟವ್ನ ಹಚ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿದ ತಕ್ಷಣಕ್ಕೇ ಲವಂಗ ಎಲ್ಲ ಸುಡೋದಕ್ಕೆ ಶುರುವಾಗುತ್ತೆ. ನೋಡಿ, ಈ ರೀತಿ ಬೆಂಕಿ ಅಂಟ್ಕೊಂಡಿದ ತಕ್ಷಣ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡು ಇವನ್ನೆಲ್ಲ ನಾವು ಪ್ಲೇಟಲ್ಲಿ ತಗೋಬೇಕಾಗತ್ತೆ. ನೆಕ್ಸ್ಟು ಈ ಪ್ಲೇಟ್ನ ಹೊರಗಡೆ ತೆಕ್ಕೊಂಡು ಇದರಲ್ಲಿರುವಂಥ ಲವಂಗ ಪೂರ್ತಿಯಾಗಿ ಆರೋದಕ್ಕೆ ಬಿಡಬೇಕು. ಚೆನ್ನಾಗಿ ಆರಿದ್ಮೇಲೆ ಇವಾಗ ಇದನ್ನು ಕುಟ್ಟು ಕಲ್ಗೆ ಹಾಕೊಂಡು ಕುಟ್ಟಿ ಪುಡಿ ಮಾಡಿ ತಗೋಣ. ನೋಡಿ, ಪೂರ್ತಿಯಾಗಿ ಪೌಡರ್ ಆಗಬೇಕು ಅಂತ ಏನಿಲ್ಲ, ಇಷ್ಟು ಮಾತ್ರ ಆಗಿದ್ರೆ ಸಾಕಾಗುತ್ತೆ. ಇವಾಗ ಇದನ್ನ ಒಂದು ಪ್ಲೇಟ್ನಲ್ಲಿ ಹಾಕೋತಾ ಇದೀನಿ. ನೆಕ್ಸ್ಟ್ ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆನ ಹಾಕೋತಾ ಇದೀನಿ. ಒಂದು 5ರಿಂದ 6 ಡ್ರಾಪ್ಸ್ ಹಾಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಹಾಕೊಂಡಾದ್ಮೇಲೆ ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಣ. ಇದನ್ನ ಬಾಯಲ್ಲಿ ದವಡೆ ಸೈಡಲ್ಲಿ ಇಟ್ಕೊಂಡು ಇದ್ರ ಜ್ಯೂಸ್ನ ನಾವು ನಿಧಾನವಾಗಿ ನುಂಗ್ತಾ ಇರ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಬಾಯಿಂದ ಬರುವಂತ ಕೆಟ್ಟ ವಾಸನೆ ದೂರ ಮಾಡುತ್ತೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳಿಗೆ ಹಲ್ನೋವು, ಉಳ್ಕಲ್ಲು, ಇನ್ನು ಒಸಡುಗಳಲ್ಲಿ ರಕ್ತ ಬರೋದು, ಈ ತರ ಇರುವಂತ ಪ್ರಾಬ್ಲಮ್ಗಳನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಹಾಗೆ ಬಂದಿರೋ ಪ್ರಾಬ್ಲಮ್ನ ಸರಿ ಮಾಡೋದಕ್ಕೋಸ್ಕರ ಇದನ್ನ ನಾವು ಬಳಸ್ಕೋಬಹುದು. ನೋಡಿ, ಮಕ್ಕಳು ಇದನ್ನ ಹಾಗೆ ಇಟ್ಕೊಳ್ಳಲ್ಲ ಅಂದಾಗ ಅದಕ್ಕೆ ಬದಲಾಗಿ ಇದ್ರ ಜೊತೆಗೆ ನಾವು ಯೂಸ್ ಮಾಡುವಂತ ಟೂತ್ ಪೇಸ್ಟ್ ನ ಇದ್ರ ಜೊತೆ ಮಿಕ್ಸ್ ಮಾಡಿ ಇದನ್ನ ಬ್ರಷ್ ಮೇಲೆ ಹಚ್ಚಿ ಹಲ್ಲು ಜೊತೆ ಕೊಟ್ಟಾಗ ಲವಂಗ ಟೇಸ್ಟ್ ಗೊತ್ತಾಗೋದಿಲ್ಲ ಅಲ್ವಾ, ಅವಾಗ ಅವರು ಈಸಿಯಾಗಿ ಬ್ರಷ್ ಮಾಡ್ಕೋತಾರೆ. ಅಷ್ಟೇ ಅಲ್ಲದೆ ಇದ್ರ ಜೊತೆಗೆ ಪ್ರಾಬ್ಲಮ್ ಕೂಡ ತುಂಬಾನೇ ಬೇಗ ಕಡಿಮೆ ಆಗ್ತಾ ಬರುತ್ತೆ. ಇದನ್ನ ಬಳಸೋದ್ರಿಂದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುವಂತ ಟಿಪ್ಸ್ ಇದು. ನಾವು ಪ್ರತಿದಿನ ಅಡುಗೆ ಮಾಡಿದ್ಮೇಲೆ ಗ್ಯಾಸ್ ಸ್ಟವ್ ಈ ಥರ ಗಲೀಜಾಗ್ತಾ ಇರುತ್ತೆ. ಇದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ನಾವು ತುಂಬಾನೇ ಕಷ್ಟಪಟ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ಹಾಗೆ ಬಿಟ್ಬಿಟ್ಟಾಗ ಇನ್ನು ಗ್ಯಾಸ್ ಹತ್ರ ಎಲ್ಲ ಹಲ್ಲಿಗಳು, ಜಿಲ್ಲೆಗಳು ಇವೆಲ್ಲನೂ ಓಡಾಡ್ತಾ ಇರುತ್ತೆ. ಇನ್ನು ಇದ್ರ ಮೇಲ್ಗಡೆ ಇರುವಂಥ ಟೈಲ್ಸ್ನ ಕ್ಲೀನ್ ಮಾಡ್ಕೋಬೇಕು ಅಂದಾಗ ಅಥವಾ ಕೌಂಟರ್ ಟಾಪ್ನ ಕೂಡ ಈಸಿಯಾಗಿ ಕ್ಲೀನ್ ಮಾಡ್ಕೋಬೇಕು ಅಂದಾಗ ಈ ಟಿಪ್ಸ್ನ ನಾವು ಬಳಸ್ಕೊಳ್ಳೋಣ. ನೋಡಿ, ಒಂದು ಬಟ್ಲು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಯೂಸ್ ಮಾಡುವಂಥ ಶಾಂಪೂನ ಇದ್ರಲ್ಲಿ ಹಾಕೋತಾ ಇದೀನಿ. ನೋಡಿ, ಶಾಂಪೂನ ಸ್ವಲ್ಪ ಅಷ್ಟೇ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಡೆಟಾಲ್ನ ಒಂದು ಅರ್ಧ ಮುಚ್ಚಳದಷ್ಟು ಹಾಕೋಣ.
ಇವಾಗ ಇದರಲ್ಲಿ ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ತಗೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿರುವಂಥ ನೀರನ್ನ ಹಾಗೆ ತಗೊಂಡೋಗಿ ಕ್ಲೀನ್ ಮಾಡಬೇಕಾಗಿರುವಂಥ ಗ್ಯಾಸ್ ಸ್ಟವ್ ಮೇಲ್ಗಡೆ ಚೆಲ್ಕೋತಾ ಇದೀನಿ. ಹಾಗೆ ಟೈಲ್ಸ್ ಮೇಲೆ ಕೂಡ ಹಾಕೋತಾ ಇದೀನಿ. ಈ ರೀತಿ ಹಾಕೊಂಡು ನಾವು ವೇಟ್ ಮಾಡಬೇಕಾಗಿಲ್ಲ, ಇಮಿಡಿಯೇಟ್ ಆಗಿ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಡ್ರೈ ಆಗಿರುವಂಥ ಕ್ಲಾತ್ ಇಂದ ಚೆನ್ನಾಗಿ ಕ್ಲೀನ್ ಮಾಡ್ಕೋತಾ ಇದೀನಿ. ಇನ್ನು ಉಳಿದಿರುವಂಥ ಲಿಕ್ವಿಡ್ನ ಬಾಟಲ್ನಲ್ಲಿ ಎತ್ತಿಟ್ಕೊಂಡು ಒಂದ್ ವಾರ ತನಕ ಯೂಸ್ ಮಾಡ್ಕೋಬಹುದು. ನೋಡಿ, ಇದೇ ತರನೇ ಟೈಲ್ಸು, ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದೀನಿ. ತುಂಬಾನೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಪೂರ್ತಿ ಕ್ಲೀನ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಖಂಡಿತವಾಗ್ಲೂ ಈ ತರ ನೀವು ಡೆಟಾಲ್ ಹಾಗೂ ಶಾಂಪೂನ ಮಿಕ್ಸ್ ಮಾಡ್ಕೊಂಡು ಕ್ಲೀನ್ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಕ್ಲೀನ್ ಆಗಿ ಪಳಪಳ ಅಂತ ಕಾಣಿಸೋದ್ರ ಜೊತೆಗೆ ಜಿರ್ಲೆಗಳಾಗ್ಲಿ ಅಥವಾ ಹಲ್ಲಿಗಳಾಗ್ಲಿ ಗ್ಯಾಸ್ ಸ್ಟವ್ ಹತ್ರ, ಕೌಂಟರ್ ಟಾಪ್ ಹತ್ರ ಯಾವ್ದು ಓಡಾಡೋದಿಲ್ಲ. ಅಷ್ಟೇ ಅಲ್ಲದೆ ಇದ್ರ ಸ್ಮೆಲ್ಗೆ ಮನೆ ಬಿಟ್ಟು ಅದೆಲ್ಲ ಹೊಟ್ಟೆ ಹೋಗುತ್ತೆ. ನೋಡಿ, ಈ ತರ ಜೀನ್ಸ್ ಪ್ಯಾಂಟ್ ತುಂಬಾನೇ ಲೂಸ್ ಆಗಿದ್ದಾಗ ಅದನ್ನ ನಾವು ತಕ್ಷಣಕ್ಕೆ ಸರಿ ಮಾಡ್ಕೋಬೇಕು ಅಂದಾಗ ಈ ಟಿಪ್ಸ್ ತುಂಬಾನೇ ಯೂಸ್ ಆಗುತ್ತೆ. ಇದಕ್ಕಾಗಿ ಸೂಜಿ ದಾರ ಯಾವುದು ಬೇಕಾಗೋದಿಲ್ಲ. ನೋಡಿ, ಒಂದೇ ಒಂದು ರಬ್ಬರ್ ಬ್ಯಾಂಡ್ ಇದ್ರೆ ಸಾಕು, ಈಸಿಯಾಗಿ ಇದನ್ನ ನಾವು ಟೈಟ್ ಮಾಡ್ಕೋಬಹುದು. ನೋಡಿ, ರಬ್ಬರ್ ಬ್ಯಾಂಡ್ನ ಈ ಬಟನ್ ಪಕ್ಕದಲ್ಲಿ ಬೆಲ್ಟ್ ಹಾಕೋದಕ್ಕೆ ಅಂತ ಒಂದು ಗ್ಯಾಪ್ ಕೊಟ್ಟಿರ್ತಾರಲ್ವಾ, ಅಲ್ಲಿ ನಾವು ರಬ್ಬರ್ ಬ್ಯಾಂಡ್ನ ಹಾಕೋಬೇಕು. ಈ ತರ ನಾವು ರಬ್ಬರ್ ಬ್ಯಾಂಡ್ನ ಹಾಕೊಂಡು ಅದನ್ನ ಹಾಗೆ ನಾವು ಈ ರೀತಿ ಮಡ್ಚ್ಕೊಂಡು ಅದನ್ನ ನಾವು ಬಟನ್ ಅಲ್ಲಿ ಈ ರೀತಿ ಹಾಕೊಂಡ್ರೆ ಸಾಕು, ತುಂಬಾನೇ ಈಸಿಯಾಗಿ ನಿಮಿಷದಲ್ಲೇ ಫಿಕ್ಸ್ ಆಗ್ಬಿಡುತ್ತೆ. ಇದ್ರ ಮೇಲ್ಗಡೆ ಲಾಂಗ್ ಆಗಿರುವಂತ ಟಾಪು ಅಥವಾ ಟೀ ಶರ್ಟ್ ಹಾಕೊಂಡ್ರೆ ಸಾಕು, ನೋಡೋದಕ್ಕೆ ತುಂಬಾನೇ ನೀಟಾಗಿ ಕೂಡ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಪ್ರತಿ ಸಲ ನಾವು ಅನ್ನ ಮಾಡಿದ್ಮೇಲೆ ಅದ್ರ ಗಂಜಿನ ನಾವು ವೇಸ್ಟ್ ಮಾಡ್ತೀವಲ್ವಾ, ಇನ್ಮೇಲೆ ಈ ವಿಷಯ ತಿಳಿದ್ರೆ ನೀವು ಆ ರೀತಿ ಮಾಡೋದಿಲ್ಲ. ಸ್ವಲ್ಪ ಅಕ್ಕಿ ಗಂಜಿನ ತಗೊಂಡಿದ್ದೀನಿ, ಇದರಲ್ಲಿ ಸ್ವಲ್ಪ ಕಾಫಿ ಪುಡಿನ ಹಾಕೋತಾ ಇದೀನಿ. ಅಂದರೆ 2 ರೂಪಾಯಿ ಕಾಫಿ ಪುಡಿನಲ್ಲಿ ಅರ್ಧದಷ್ಟು ಹಾಕೋತಾ ಇದೀನಿ. ನೆಕ್ಸ್ಟ್ ಇದರಲ್ಲಿ ನಾವು ಪ್ರತಿ ಸಲ ಯೂಸ್ ಮಾಡುವಂಥ ಶಾಂಪೂನ ಇದರಲ್ಲಿ ಹಾಕೋಣ. ಈ ರೀತಿ ಹಾಕೊಂಡಾದ್ಮೇಲೆ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋಬೇಕು. ಅಂದರೆ ನಾವು ಎಗ್ಗನ್ನೆಲ್ಲ ಯಾವ ರೀತಿ ಬೀಟ್ ಮಾಡ್ತೀವೋ ಆ ರೀತಿ ಚೆನ್ನಾಗಿ ಬೀಟ್ ಮಾಡಿ ತಗೋಬೇಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನೇ ನಾವು ತಲೆ ಪೂರ್ತಿಗೆ ಅಪ್ಲೈ ಮಾಡಿಕೊಂಡು ಆಮೇಲೆ ತಲೆಗೆ ಸ್ನಾನ ಮಾಡಿದ್ರೆ ಸಾಕು. ನಮ್ಮ ಕೂದಲು ಬೆಳವಣಿಗೆ ಅನ್ನೋದು ಅಷ್ಟು ವೇಗವಾಗಿರುತ್ತೆ. ಅಷ್ಟೇ ಇಲ್ಲದೇ ಕೂದಲು ಸ್ವಲ್ಪ ಕೂಡ ಉದುರೋದಿಲ್ಲ. ಇದ್ರ ಜೊತೆಗೆ ತುಂಬಾನೇ ತಿಕ್ಕಾಗಿ ಶೈನಿಯಾಗಿ ಕೂಡ ಇರುತ್ತೆ. ಇನ್ನು ಕೂದಲಲ್ಲಿ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರುತ್ತಲ್ವಾ, ಅದು ಕೂಡ ಇರೋದಿಲ್ಲ. ಇದ್ರ ಜೊತೆಗೆ ಕೂದಲು ತುಂಬಾ ದಿನದವರೆಗೂ ಕಪ್ಪಾಗಿ ಮೇಂಟೈನ್ ಆಗುತ್ತೆ. ಖಂಡಿತವಾಗ್ಲೂ ಈ ತರ ನೀವು ವಾರಕ್ಕೆ 3 ಸಲ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care.